ಇಂಡೋನೇಷ್ಯಾ ಭಾರತದ ಆಗ್ನೇಯ ಭಾಗದಲ್ಲಿ ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರದ ನಡುವೆ ಹರಡಿಕೊಂಡಿರುವ ದೇಶ. ಸುಮಾರು ಇಪ್ಪತ್ತೆಂಟು ಕೋಟಿ ಜನಸಂಖ್ಯೆ ಇರುವ ಈ ದೇಶದಲ್ಲಿ ಮುಸ್ಲಿಮರೇ ಬಹುಸಂಖ್ಯಾತರು. ಅಂದರೆ ದೇಶದ ಜನಸಂಖ್ಯೆಯ ಸುಮಾರು ಎಂಬತ್ತೇಳು ಪರ್ಸೆಂಟ್ ಜನರು ಮುಸ್ಲಿಮರೇ ಆಗಿದ್ದಾರೆ. ಇನ್ನುಳಿದಂತೆ ಬೌದ್ಧ, ಹಿಂದೂ, ಕ್ರೈಸ್ತ, ಕನ್ಫ್ಯೂಸಿಯಸ್ ಧರ್ಮದ ಜನರು ಇಲ್ಲಿ ವಾಸ ಮಾಡ್ತಾರೆ. ಈ ಮುಸ್ಲಿಂ ಬಾಹುಳ್ಯದ ದೇಶದಲ್ಲಿ ಕೇವಲ ಎರಡು ಪರ್ಸೆಂಟ್ ಇರುವ ಹಿಂದೂಗಳು ಮೌನದ ಮೂಲಕ ಒಂದು ಹಬ್ಬವನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಹಬ್ಬ ಅಂದರೆ ಸದ್ದು, ಗದ್ದಲ, ಸಂಭ್ರಮ ಇರೋದು ಮಾಮೂಲಿ ಸಂಗತಿ. ಆದರೆ ಇಂಡೋನೇಷ್ಯಾದ ಹಿಂದೂಗಳು ಆ ಒಂದು ಹಬ್ಬವನ್ನು ಮೌನವಾಗಿ ಏಕೆ ಆಚರಣೆ ಮಾಡ್ತಾರೆ? ಅದರ ಹಿಂದಿನ ಉದ್ದೇಶ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲೇ ಹೇಳಿದಂತೆ ಇಂಡೋನೇಷ್ಯಾ ಅನ್ನೋದು ಎರಡು ಸಾಗರಗಳ ಮಧ್ಯೆ ಹರಡಿಕೊಂಡಿರುವ ದೇಶ. ಇದರ ಅರ್ಥ ಏನು ಅಂದರೆ, ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರದಲ್ಲಿರುವ ದ್ವೀಪಗಳ ಸಮೂಹದಿಂದ ಈ ದೇಶ ನಿರ್ಮಾಣವಾಗಿದೆ. ಸಣ್ಣ ದೊಡ್ಡ ದ್ವೀಪಗಳೆಲ್ಲ ಸೇರಿದರೆ ಸುಮಾರು ಹದಿನೇಳು ಸಾವಿರ ದ್ವೀಪಗಳು ಈ ದೇಶದಲ್ಲಿವೆ ಅಂತ ಹೇಳಲಾಗ್ತದೆ. ಈ ದ್ವೀಪಗಳಲ್ಲಿ ಬಾಲಿ ಕೂಡ ಒಂದು. ಇಂಡೋನೇಷ್ಯಾ ದೇಶದಲ್ಲಿ ಮುಸ್ಲಿಮರ ಸಂಖ್ಯೆಯೇ ಹೆಚ್ಚಾಗಿದ್ದರೂ ಬಾಲಿ ದ್ವೀಪದಲ್ಲಿ ಮಾತ್ರ ಹಿಂದೂಗಳೇ ಅಧಿಕವಾಗಿದ್ದಾರೆ. ದೇಶದ ಇತರ ದ್ವೀಪಗಳಂತೆ ಬಾಲಿ ಕೂಡ ಪ್ರಕೃತಿ ಸೌಂದರ್ಯದ ಸೊಬಗಿನಿಂದ ತುಂಬಿಕೊಂಡಿದೆ. ಬಾಲಿ ಒಂದು ಪ್ರಮುಖ ಪ್ರವಾಸಿ ಕೇಂದ್ರವಾಗಿದ್ದು ಪ್ರತಿ ವರ್ಷ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಇಲ್ಲಿಗೆ ಭೇಟಿ ನೀಡ್ತಾರೆ. ಬರೀ ಪ್ರಕೃತಿ ಸೌಂದರ್ಯ ನೋಡಲು ಜನರು ಬಾಲಿಗೆ ಬರ್ತಾರೆ ಅನ್ನೋದು ಅಷ್ಟು ಸತ್ಯವಲ್ಲ. ಬಾಲಿಯು ಪುರಾತನ ದೇವಾಲಯಗಳ ಆಗರವಾಗಿದೆ. ಇದನ್ನು ಸಾವಿರ ಗುಡಿಗಳ ನಾಡು ಅಂತಲೇ ಕರೀತಾರೆ. ಅಂದರೆ ಹೆಸರಿಗೆ ಸಾವಿರ ಗುಡಿಗಳ ನಾಡಾದರೂ ಸಣ್ಣ ದೊಡ್ಡ ದೇವಸ್ಥಾನಗಳನ್ನೆಲ್ಲ ಸೇರಿಸಿದರೆ ಸುಮಾರು ಹತ್ತು ಸಾವಿರ ದೇವಾಲಯಗಳು ಬಾಲಿಯಲ್ಲಿವೆ ಅಂತ ಹೇಳಲಾಗ್ತದೆ. ಹಾಗೆಯೇ ಬಾಲಿ ಹಿಂದೂಗಳ ಸಂಸ್ಕೃತಿ, ಆಚರಣೆ, ಹಬ್ಬ ಹರಿದಿನಗಳ ಅಧ್ಯಯನಕ್ಕಾಗಿಯೂ ಸಹ ಜನರು ಇಲ್ಲಿಗೆ ಭೇಟಿ ನೀಡ್ತಾರೆ. ಸದಾ ಒಂದಿಲ್ಲೊಂದು ಉತ್ಸವ ಹಬ್ಬಗಳಿಂದ ಗಿಜಿಗಿಜಿಗುಡುವ ಬಾಲಿ ಆ ಒಂದು ಹಬ್ಬದ ದಿನ ಮಾತ್ರ ಮೌನವಾಗಿ ಬಿಡುತ್ತದೆ. ಆ ಇಡೀ ದಿನ ಯಾರೂ ಮಾತನಾಡುವುದಿಲ್ಲ. ಶಬ್ದವಾಗುತ್ತದೆ ಎಂದು ರಸ್ತೆಗಳಲ್ಲಿ ವಾಹನಗಳು ಸಹ ಓಡಾಡುವುದಿಲ್ಲ.
ನಾವೆಲ್ಲ ಎರಡು ಸಾವಿರದ ಹತ್ತೊಂಬತ್ತರ ನಂತರ ಲಾಕ್ಡೌನ್ ನೋಡಿದ್ದೇವೆ. ಆದರೆ ಬಾಲಿಯ ಜನ ಸಹಸ್ರಾರು ವರ್ಷಗಳ ಹಿಂದಿನಿಂದ ಒಂದು ದಿನದ ಲಾಕ್ಡೌನ್ ಮಾಡಿಕೊಂಡು ಬಂದಿದ್ದಾರೆ. ಸಾಮಾನ್ಯವಾಗಿ ಮೌನ ಅಂದರೆ ಅದು ಶೋಕದ ಸಂಕೇತವಾಗಿರುತ್ತದೆ. ಆದರೆ ಬಾಲಿಯ ಹಿಂದೂಗಳು ವರ್ಷಕ್ಕೊಮ್ಮೆ ಒಂದು ದಿನ ಆಚರಿಸುವ ಆ ಮೌನ ಒಂದು ಹಬ್ಬದ ಸಂಕೇತ. ಅದು ಅವರ ಹೊಸ ವರ್ಷದ ಪ್ರಾರಂಭದ ದಿನ. ಶಕಪಂಚಾಂಗದ ಚೈತ್ರದ ಮೊದಲ ದಿನ ಅಂದರೆ ಪಾಡ್ಯದ ದಿನ ಬಾಲಿಯರಿಗೆ ಹೊಸ ವರ್ಷ. ಇದನ್ನವರು ನೆಯಾಪಿ ಅಂತ ಕರೀತಾರೆ. ವಿಶೇಷ ಅಂದರೆ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಹಿಂದೂಗಳು ಆಚರಿಸುವ ಉಗಾದಿಯೇ ಬಾಲಿಯನ್ನರಿಗೂ ಹೊಸ ವರ್ಷ. ಅಂದರೆ ಶಕಪಂಚಾಂಗವೇ ನಮಗೂ ಅವರಿಗೂ ಕ್ಯಾಲೆಂಡರ್. ಈ ನೆಯಾಪಿಯ ದಿನ ಅಂದರೆ ನಮ್ಮ ಉಗಾದಿಯ ದಿನ ದೂರದ ಬಾಲಿಯಲ್ಲಿ ಅಲ್ಲಿನ ಹಿಂದೂ ಜನರು ಮಾತನಾಡುವುದಿಲ್ಲ. ಶಬ್ದವಾಗುತ್ತದೆ ಎಂದು ರಸ್ತೆಗಳಲ್ಲಿ ವಾಹನಗಳು ಸಹ ಓಡಾಡುವುದಿಲ್ಲ. ಹೀಗೆ ಮೌನದಿಂದ ಹೊಸ ವರ್ಷ ಸ್ವಾಗತಿಸಲು ಕಾರಣವೇನೆಂದರೆ, ಇಡೀ ವರ್ಷ ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪುಗಳಿಗೆ ಪಶ್ಚಾತ್ತಾಪ ಮತ್ತು ಪ್ರಾಯಶ್ಚಿತ್ತಕ್ಕಾಗಿ ಹೊಸ ವರ್ಷದ ದಿನ ಮೌನವ್ರತ ಮಾಡಲಾಗುತ್ತದೆಯಂತೆ. ಇದರಿಂದ ಪಾಪ ಪರಿಹಾರವಾಗುತ್ತದೆ ಎಂಬುದು ಬಾಲಿಯನ್ನರ ನಂಬಿಕೆ. ವಿಶೇಷತೆ ಅಂದರೆ ಮುಸ್ಲಿಮರೇ ಬಹುಸಂಖ್ಯಾತರಾಗಿರುವ ಇಂಡೋನೇಷ್ಯಾ ಸರ್ಕಾರ ಬಾಲಿ ಹಿಂದೂಗಳ ಈ ಹಬ್ಬಕ್ಕೆ ಹೇಗೆ ಗೌರವ ಸೂಚಿಸುತ್ತದೆ ಅಂದರೆ, ಆ ದಿನ ಬಾಲಿ ದ್ವೀಪದ ಮೇಲಿಂದ ಹಾರಾಡುವ ವಿಮಾನಗಳು ಸಹ ರದ್ದಾಗುತ್ತವೆ ಅಥವಾ ದಾರಿಯನ್ನು ಬದಲಾಯಿಸಲಾಗುತ್ತದೆ. ಸೌಹಾರ್ದತೆ ಅಂದರೆ ಇದೇ ಅಲ್ವೇ? ಸೌಹಾರ್ದ ಚಿರಾಯುವಾಗಲಿ. ಮತ್ತೊಂದು ಕುತೂಹಲದ ಸಂಗತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.